ಜಲವೇ ಪಾವನ ತೀರ್ಥವಾಯಿತು ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದು ಹೌದು.
ಕೊರಡು ಕೊನರುವುದು ಬಲಬರಡು ಹೈನಾಗುವುದು, ಕೊರಡಂಗೆ ಕಣ್ಣು ಬರುವುದು ನಿನ್ನೊಲಿಮೆಯಿಂದ ಶ್ರೀ ಗುರುವೇ ಕೃಪೆಯಾಗು.
ಆಹಾ.
ಮೂಕಂ ವಾಚಾಲಂ ಪಂಗುಂ ಲಂಘಯತೇ ಗಿರಿಂ ಯತ್ ಕೃಪಾ ತಮಹಮ ಪರಮಾನಂದ ಮಾಧವ.
ಹೌದಾ?
ಯಾರ ಕೃಪೆಯಿಂದ ಮೂಕನು ಮಾತಗಾರನಾಗುತ್ತಾನೋ, ಯಾರ ಕೃಪೆಯಿಂದ ಕುರುಡನು ಕಣ್ಣು ತೆರೆದು ನೋಡುವಂತವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ ಅಂಥ ಪರಮಾನಂದ ದಯಾನಿಧಿ.
ಹೌದು. ಹೌದಾ?
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ
ಯಾರಿಪ್ಪ ಅವರು?
ಮಾಯಿನಾದ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಪದ್ಮಾಂಗಳಲ್ಲಿ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು,
ಹೌದು.
ಹಾಗೂ ತನ್ನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ, ಮೂರು ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, 21 ಮಂದಿ ಸಿದ್ಧರ ಒಡೆಯ, 101 ಮಂದಿ ಧರ್ಮರ ಒಡೆಯ,
ಆಹಾ. ಹೌದು. ಹೌದು.
1700 ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ, ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧ ಕುಲ ಮೂಲ ಚಕ್ರವರ್ತಿ ಆಗಿರ್ತಕ್ಕಂಥ ಶಿವಯೋಗಿ ಸಾಧು ಅಮೋಘ ಸಿದ್ಧನ ಅಡಿದಾವರಿಗಳಲ್ಲಿ ದಂಡವತ್ತ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಎನ್ನ ಕ್ಷೇತ್ರದ ಒಡೆಯ, ನೂತನ ಯಡ್ರಾಮಿ ತಾಲೂಕಿನ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯೇ ಸುಕ್ಷೇತ್ರ ಮುರುಘಾನೂರು ಕ್ಷೇತ್ರದ ಒಡೆಯ, ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಅಜ್ಜ ಮೋಕ್ಷಿತ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು,
ಹೌದು. ಆಹಾ. ಹೌದಾ? ಯಾವಾದ್ರಿಪ್ಪ ಅದು? ಹೌದಾ?
ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ತಕ್ಕಂಥ ನಲಿದಾಡುವ ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂಥ ದೇವರು, ಅನ್ನ ನೀಡಿದಂಥ ದೇವರು, ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮನ್ಮಿ ಮದಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ,
ಹೌದಾ?
ಹಾಗೂ ನಮ್ಮ ದೇವರ ಹಿಪ್ಪರಗಿ ತಾಲೂಕಿನ ವಿಜಯಪುರ ಜಿಲ್ಲೆ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮಕ್ಷೇತ್ರ ನೆನೆಸಿಕೊಂಡಿರ್ತಕ್ಕಂಥ
ಯಾವಾದ್ರಿ? ಯಾವಾದ್ರಿಪ್ಪ?
ಇದು ಇಬ್ರಾಹಿಂಪುರ.
ಹೌದು.
ಇದು ಇಬ್ರಾಹಿಂಪುರ ಗ್ರಾಮದ ನಮ್ಮ ನಿಮ್ಮೆಲ್ಲರ ಉದ್ಧಾರಕ, ನಮ್ಮ ನಿಮ್ಮೆಲ್ಲರ ಭಕ್ತ ರಕ್ಷಕ, 14 ಲೋಕಗಳನ್ನೆಲ್ಲ ತನ್ನ ಭುಜದಲ್ಲಿ ಇಟ್ಟುಕೊಂಡು ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಪರಮ ದಯಾನಿಧಿ ಈ ಗ್ರಾಮದ ಒಡೆಯನಾಗಿರ್ತಕ್ಕಂಥ ಅಪ್ಪ ಮಲ್ಲಯ್ಯ ದೇವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡು
ಯಾರಿಪ್ಪ? ಹೌದಾ?
ಈ ಮಲ್ಲಯ್ಯ ದೇವರ ಜಾತ್ರೆಯನ್ನ ವರ್ಷ ವರ್ಷಗಳ ವರ್ಷ ವರ್ಷಗಳ ವರ್ಷ ವರ್ಷಗಳ ಪರ್ಯಂತರ ಹಿಡ್ಕೊಂಡು ಹಲವಾರು ವರ್ಷದಿಂದ ಈ ಜಾತ್ರೆಯನ್ನ ಬಹಳಷ್ಟು ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ, ಯಾರು 1000, ಯಾರು 5,000, ಯಾರು 10,000, ಯಾರು 20,000, ಯಾರು 50,000 ಗಟ್ಟಲೆ ಪಟ್ಟಿಯನ್ನು ಗೊಳೆ ಮಾಡಿಕೊಂಡು ಆ ಭಗವಂತ ಮಲ್ಲಿಕಾರ್ಜುನನ ಜಾತ್ರೆಯನ್ನ ಪ್ರತಿ ವರ್ಷ ವರ್ಷಗಳ ಪರ್ಯಂತರವಾಗಿ ನಮ್ಮ ಸಗರ ನಾಡಿನಲ್ಲಿ ಇರತಕ್ಕಂಥ ಮೈಲಾಪುರ ಮಲ್ಲಯ್ಯನ ಆ ದರ್ಶನಕ್ಕೆ ಹೋಗಿ ಪಲ್ಲಕ್ಕಿ ಉತ್ಸವವನ್ನು ತಗೊಂಡು ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಆ ಭಗವಂತನ ಮೆರವಣಿಗೆಯನ್ನು ತಮ್ಮ ಊರಿನ ತನ ಬರಮಾಡಿಕೊಂಡು ಬಂದು ಆ ಭಗವಂತನ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಆ 15 ದಿವಸಗಳ ಪರ್ಯಂತರವಾಗಿ ತಮ್ಮ ಪ್ರಪಂಚ ಎಲ್ಲ ಬದಿಗೆ ಒತ್ತಿಟ್ಟು ಆ ಭಗವಂತನ ಸೇವೆಗಾಗಿ ಆ ಪಟ್ಟಿಯನ್ನು ಗೋಳೆ ಮಾಡಿಕೊಂಡು ಆ ಭಗವಂತನ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ಈ ಮಲ್ಲಯ್ಯ ದೇವರ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಹೌದು ಹೌದು ಹೌದು.
ಇವತ್ತಿನ ದಿವಸ ಈ ನಮ್ಮ ಇಬ್ರಾಹಿಂಪುರ ಗ್ರಾಮದಲ್ಲಿ ನೆರಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಆತ್ಮೀಯರು, ನಮ್ಮ ಪ್ರೀತಿಯ ಸೋದರಾಗಿರ್ತಕ್ಕಂಥ ನಮ್ಮ ಬೂದ್ಯಾಳ ಪರಮಾನಂದ ಪೂಜಾರಿಯವರು ಹಾಗೂ ನಮ್ಮ ಇದೇ ಗ್ರಾಮದ ನಮ್ಮ ಬಹುತೇಕ ಈಗ ಅವರು ಹಾಡೋದು ಬಿಟ್ಟಿರ್ಬೇಕು ನಮ್ಮ ಅಮೋಘಸಿದ್ದೇಶ್ವರ ಗಾಯನ ಸಂಘದವರು ಮತ್ತು ಆಮೇಲೆ ನಮ್ಮ ಲಕ್ಷ್ಮೀ ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದವರು ಮತ್ತು ಈ ಗ್ರಾಮದ ಹಿರಿಯರು, ಗುರು ಹಿರಿಯರು, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರು, ನಮ್ಮ ಇಲ್ಲೆಲ್ಲ ಕೂಡಿರ್ತಕ್ಕಂಥ ನನ್ನ ತಾಯಂದಿರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ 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 ಧನ್ಯವಾದಗಳು.
ಹೌದು.
ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಹಾಡಕ್ಕೆ ಬಂದಿರತಕ್ಕಂಥ ಒಳ್ಳೆಯ ಆತ್ಮೀಯರು, ಹಿರಿಯರು, ಗುರುಬಂಧುಗಳು, ಬಹುತೇಕ ಅಥಣಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಕ್ಷೇತ್ರ ಅರಟಾಳ ಗ್ರಾಮದ ಶ್ರೀ ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಒಡೆಯರು, ಸಾಹಿತ್ಯಗಾರರು, ಸಂಭಾಷಣೆಗಾರರು, ಕಲಮೇಶ ಸಣ್ಣವ ಕೆಣಕಬೇಡ ಮಿಡಿನಾಗರ ಹಾವ ಅನ್ನುವಂಥ ಪ್ರಖ್ಯಾತಿ ಹೊಂದಿರತಕ್ಕಂಥ ಆತ್ಮೀಯರು ಕೂಡ ನಮ್ಮ ಕಲಮೇಶ್ ಮಾಸ್ತರ್ ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಹೌದು ಹೌದು.
ಬಹುತೇಕ ಇದು ಹಗಲತ್ ಕಾರ್ಯಕ್ರಮ. ಏ ತಂಗಿ ಗಪ್ರಿ, ಏ ತಂಗಿ ಗಪ್ರಿ,
ಬತ್ ನೋಡ ಮಿಡಿನಾಗರ ಹಾವ.
ಏಯ್ ಜರ ಗಪ್ರಿ. ಭಾಳ ಇಲ್ಲಿ ವಿಶೇಷವಾಗಿ ಕಮಿಟಿಯವರು ಈಗಾಗಲೇ ಸೂಚನೆ ಕೊಟ್ಟಾರ. ಏನು ಸೂಚನೆ ಕೊಟ್ಟಾರಪ್ಪ ಅಂದ್ರೆ, ಮಾತ ಮತ್ತು ಹಾಡಗಳು
ಏನು ಕೊಟ್ಟಾರಿಪ್ಪ?
ಹೆಂಗಾಗಬೇಕಂತ ಕೇಳಿದ್ರೆ ಅವರೊಂದು ವಿಚಾರ ಮಾಡಿಕೊಂಡು ನಮ್ಮ ಎರಡು ಮೇಳಿಗೆ ಒಂದು ಗಮನಕ್ಕೆ ತಂದಾರ.
ಏನ್ ತಂದಾರ ವಿಷಯ?
ಏನು ವಿಷಯ ತಂದಾರಂದ್ರೆ, ಇಲ್ಲಿ ಎರಡು ಮೇಳದವರು ಮಾತುಗಳನ್ನು ಬಹಳ ಆಗಬಾರದು, ಮಾತಿನ ತಕ್ಕಂತೆ ಹಾಡ, ಹಾಡಿನ ತಕ್ಕಂತೆ ಮಾತು.
ಹೌದು, ಹೌದಾ?
ಮತ್ತು ಇನ್ನೂ ಒಂದು ಯಾವರೇ ಅವಾಚ್ಯ ಶಬ್ದಗಳನ್ನು ಬಳಸಿ ನೀವು ಈ ಸತ್ಯಸಿದ್ಧರ ಒಂದು ಈ ಭಂಡಾರ ಕಂಬಳಿಗೆ ಪಟ್ಟ ತರುವಂಥ ಕೆಲಸ ಮಾಡಬೇಡ್ರಿ ಅಂತೇಳಿ ಒಬ್ಬರು ಕಮಿಟಿಯವ್ರು ಹೇಳ್ಯಾರ. ಒಬ್ಬರು ಹೇಳಿದ್ರು ಅಟ್ಟೆ, ನೀವು ಕುಂತಂಥ ದೈವ ನಾಲ್ಕು ಮಂದಿ ಹೇಳಿದ್ರು ಅಟ್ಟೆ. ನೀವು ಒಬ್ಬರು ಹೇಳಿದ್ರು ನಾವು ಅಟ್ಟೆ ಪಾಲಿಸ್ತೇವೆ, ನೀವು ನಾಲ್ಕು ಮಂದಿ ಹೇಳಿದ್ರು ನಾವು ಅಟ್ಟೆ ಪಾಲಿಸ್ಕೊಂಡು ಹೋಗ್ತೇವೆ. ಮತ್ತು ಇನ್ನೂ ಒಂದು ನಮ್ಮದೊಂದು ವಿಚಾರ ಹಿಂಗದ, ಬಹುತೇಕ ನಾವು ಹಾಡ್ಲಕತ್ತ ನಮ್ಮದೇನು ಭಾಳ ದೊಡ್ಡ ಮೇಳಲ್ಲ, ಒಂದು ಇತ್ತಿತ್ತಲಾಗಿ 2014 ಹಿಡ್ಕೊಂಡು ಪ್ರಾರಂಭ ಆಗಿರ್ತಕ್ಕಂಥ ಮೇಳ. ಆ ಮದಗೋಣ ಮಹಾರಾಜರು ಶಿಷ್ಯ ಮಕ್ಕಳದಾಗ ಅಂದ್ರೆ ಎಲ್ಲರ್ಕ ಸಣ್ಣವು ನಾನೇ. ಮದಗೋಣ ಮಹಾರಾಜರು ಅವಾಗ ಅವಾಗ ಹೇಳ್ತೀರಿ, ಇದು ಕಡ್ಲಿ ಬ್ಯಾಳಿ, ಇದು ಕಡಿ ಹುಟ್ಟದತ್ತಿರು. ಏನೋ ಅವ್ರ ಆಶೀರ್ವಾದದಿಂದ ಇತ್ತಿತ್ತಲಾಗಿ ಮಾಡ್ಕೊಂಡು ಬಂದೆವು, ಏನೋ ಗುರುತಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಅನುಕಂಪದೊಂದಿಗೆ 4-6 ವರ್ಷದೊಳಗೆ ಮ್ಯಾಳ 12 ಜಿಲ್ಲೆ, 80 ತಾಲೂಕು, 4 ರಾಜ್ಯ ತಿರುಗಾಡ್ತೈತೆ ಅಂದ್ರೆ ಅದಕ್ಕೆಲ್ಲ ಮಲ್ಲಿಕಾರ್ಜುನ ಮದಗೊಂಡೇಶ್ವರ ನೀವು ಕೂತಿರ್ತಕ್ಕಂಥ ತಾಯಿ ತಂದೆ ಆಶೀರ್ವಾದ ಆಗ್ತದೆ ಬಂಧುಗಳೇ.
ಹೌದು ಹೌದು.
ಬಹುತೇಕ ನಾವೇನು ಭಾಳ ಬಲ್ಲವರು, ಭಾಳ ಶಣ್ಯರತ್ ಹಿಂಗಿಲ್ಲ, ಆದ್ರೆ ವಿಚಾರ ಇಷ್ಟೇ ಅದ, ಯಾವಾಗ ತಿಳ್ಕೊಬೇಕ, ಯಾವಾಗ ಬಿಡಬೇಕು. ಹಾಡೋರು ಭಾಳ ಮಂದಿ ಅದಾರ, ಅದೇನೋ ದೊಡ್ಡ ವಿಶೇಷ ಅಲ್ಲ. ಬಂದ ಕೂಡಲೇ ಸೋಟ್ ಹೊಡೆಯವರು, ತಿಂಡಿ ಕೇಳೋರು ಭಾಳ ಮಂದಿ ಅದಾರ. ಈ ಕಂಪನಿ ಮೊದಲು ಹಂಗೆ ಇತ್ತಿದ,
ಹೌದಾ?
ಈಗ ನಮ್ಮ ಕೈ ಸಿಕ್ಕ ಜರ ಹತ್ತಿಗೆ ಬಿದ್ದಾವ.
ಇವತ್ತು ಬರಾಬರಿನೇ ಮಾಡ್ತಿದ್ದೆ ಮಿಡಿನಾಗರ ಹಾವಕ್ಕ, ಮತ್ತೆ ಏನು ಮಾಡ್ತಿದ್ದೆ?
ಜರ ಗಪ್ಪಲ್ಲ, ನೀ ಅಟ್ಯಾಗ ತ್ರಾಸ ತೊಗೊಳಕತ್ತಿ. ನಾ ಇದ್ದೀನಲ್ಲ, ಹಡ್ಯಾಕೆ ಹಡೆತ್ತಿರುವಂತ ಏನೋ ಬಳತನ ಮಾಡ್ಕೋಕೆ ತ್ರಾಸ ಆಗ್ತೈತೆ. ಸುಮ್ಮಿರು ನೀನು, ನಾ ಎಲ್ಲ ಮಾತಾಡ್ತೀನಿ. ಅದಕ್ಕಾಗಿ ಭಾಳ ವಿಚಾರ, ತಾವೆಲ್ಲ ಬುದ್ಧಿವಂತರು, ನ್ಯಾಯವಂತರು, ನೀತಿವಂತರು. ಊರು ಇದು ನಮ್ಮ ಇಬ್ರಾಹಿಂಪುರ. ಬಹುತೇಕ ಎರಡು ಮೇಳಗಳಿಗೆ ಏನು ಸುಮ್ಮ ಕರೆಸಿಲ್ಲ ನೀವು. ನಾವು ಎಷ್ಟು ಬೇಡೇವಲ್ಲ ರೊಕ್ಕ, ಅಷ್ಟು ರೊಕ್ಕ ಕೊಟ್ಟು ಕರೆಸಿರಿ. ಖರೆ ನೀವು ಹಗಲಾತ ದಾಂದ್ರಿ ಭಾಳ ಆಗ್ತದ. ಯಾರೇ ದಾಂದ್ರಿ ಮಾಡೋದ್ರಿಂದ ನಮ್ಮ ಎರಡು ಮೇಳಿಗೆ ಏನಾಗಿ ಬಿಡ್ತೈತಿ, ಅದ್ರ ರಶ್ ಕಳಿತಂದ್ರೆ ಕಾರ್ಯಕ್ರಮ ಅದಕ್ಕೊಂದು ಸ್ವಲ್ಪ ತೊಂದರೆ ಆಗ್ತದ. ನೀವು ಸಮಾಧಾನ ಕೊಟ್ರಿ ಅಂದ್ರೆ, ನನಗೆ ಹೇಳ್ದಲ್ಲ ಅಜ್ಜ, ಯಾರ್ದು ಏನದ ತಿಂಡಿ ತಿಳಿದು ಹೋಗಲಿ. ಬಹುತೇಕ ಅಜ್ಜ ಗೊತ್ತಿಲ್ಲ, ವಯಸ್ಸು 70 ಆಗ್ಯಾವ ಕರೆ. ಆಯಿ ಮುತ್ಯನ ಜಗಳ 70 ವರ್ಷದಾಗ ಬಹುತೇಕ ಇನ್ನ ಆಯಿ ಮುತ್ಯಂದೇ ತಿಳಿದಿಲ್ಲ ಅಂದ್ರೆ ನಮಗೆ 4 ವರ್ಷನಾಗ ಹೆಂಗೆ ತಿಳಿತದ?
ಏಟಾಗ್ಯದ ವಯಸ್ಸ? 70 ಆಗ್ಯದ ಅಂದ್ರು ತಿಂಡಿ ವಿಷಯ ಮಾತಾಡ್ತಾನ ನೋಡು ಎಂತ.
ಇರಲಿ, ಭಾಳ ಸಂತೋಷ ಇದೆ. ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ಅದಕ್ಕೆ ಇಲ್ಲೆಲ್ಲ ಭಾಳ ತಾವೆಲ್ಲರೂ ಪುಣ್ಯವಂತರು, ಭಕ್ತಿವಂತರು, ನ್ಯಾಯವಂತರು ಕೂಡೀರಿ. ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಅಪ್ಪ ಮಲ್ಲಯ್ಯನ ಜಾತ್ರೆಯನ್ನು ತಾವು ಭಾಳಷ್ಟು ಅತಿ ವಿಜೃಂಭಣೆಯಿಂದ ನೆರವೇರಿಸ್ಕೊಂಡು ಬಂದೀರಿ. ನೀವೇನು ಇದೇ ಭಾವ, ಭಕ್ತಿ, ಶ್ರದ್ಧಾ, ನಂಬಿಕೆ, ವಿಶ್ವಾಸ ಇಟ್ಕೊಂಡು ಅಪ್ಪ ಮಲ್ಲಯ್ಯನ ಮೇಲೆ ಇದೇ ಭಕ್ತಿ ಇಟ್ಕೊಂಡು ಹೋದ್ರಿ ಅಂದ್ರೆ ಮುತ್ತೆ ಮಲ್ಲಯ್ಯ ದೇವರ ನಿಮ್ಮೂರು ಇಬ್ರಾಂಪುರ ಅಗಶಿ ಬಾಗಲಿ ಬಂಗಾರ ತಲಬಾಗಲು ಕಟ್ಟುವಂಥ ಶಕ್ತಿ ಕೊಟ್ಟೆ ಕೊಡ್ತಾನ ದೇವರ. ತಾವೆಲ್ಲ ನೆನಪದಾಗಿ ಇಟ್ಕೊಂಡು ಹೋಗಬೇಕು. ಮಾತ ತಾವೆಲ್ಲ ನೆನಪದಾಗಿ ಇಟ್ಕೊಂಡು ಹೋಗ್ಬೇಕು. ಕೈ ಇದ್ದವ್ರು ತೊಳಿ ಹೊಡ್ರಿ, ಕೈ ಇಲ್ಲಾರ್ದವ್ರು ಹೊಡಿಬ್ಯಾಡ್ರಿ. ಹೊಡೆದ್ರೆ ಹೆಂಗೆ ಹೊಡಿಬೇಕಂದ್ರೆ ಕಪ್ಪಳ ಕಪ್ಪಳ ಹೊಡೆದಂಗೆ ಆಗಿರ್ಬೇಕು. ಸುಮ್ ಹಿಂಗ ಹಿಂಗ ಮಾಡಬಾರ್ದು. ಯಾಕಂದ್ರೆ ಕೈಯನ್ನು ನರನಾಡಿ ಅದನ್ನೆಲ್ಲ ಅದನ್ನ ಸರಳ ಆಗ್ಬೇಕು, ಹಂಗೆ ಕೆಲಸ ಮಾಡ್ಬೇಕು. ಅದಕ್ಕಾಗಿ ಇರ್ಲಿ. ಅದಕ್ಕೆ ಹೇಳ್ತಾರೆ ಮಹಾತ್ಮರು, ನಮ್ಮ ಬಸವನಾಡಿನ ಶರಣರು ಹೇಳ್ತಾರ, ನಂಬಿ ಅಣ್ಣ ಮಾಡಿದ ಭಕ್ತಿ ನಾಡೆಲ್ಲ ಮಾಡಬಹುದಯ್ಯ, ಕುಂಬಾರ ಗುಂಡಣ್ಣ ಮಾಡಿದ ಭಕ್ತಿ ಊರೆಲ್ಲ ಮಾಡಬಹುದಯ್ಯ, ಅಣ್ಣ ಬಸವಣ್ಣ ಮಾಡಿದ ಭಕ್ತಿ ಶಿಶುವೆಲ್ಲ ಮಾಡಬಹುದಯ್ಯ, ಇದು ಬಹಳ ದೊಡ್ಡದಲ್ಲ ಅಂತ ಹೇಳಿದ್ರು. ಏನ್ ಹೇಳ್ತಾರೆ ಶರಣರು?
ಏನ್ ಹೇಳ್ತಾರ?
ನಾವು ಮಾಡಿದ ಭಕ್ತಿ ದೊಡ್ಡದಲ್ಲ, ಸರ್ವರಿಗೂ ವಾಸವಾಗದ ಭಕ್ತಿ ಯಾವ ತನ್ನ ಮನವಶ ಮಾಡ್ಕೋತಾನ, ಯಾವ ತನ್ನ ಕೈವಶ ಮಾಡ್ಕೋತಾನ ಅಂಥವ್ರು ಸಿಗೋದು ದುರ್ಲಭ ಅಂತೇಳಿ 12ನೇ ಶತಮಾನದೊಳಗೆ ಶರಣರು ನಮಗೆಲ್ಲ ಸಾರಿ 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 ಹೋದರು.
ಹೌದು ಹೌದು
ನನಗನ್ನಿಸ್ತದ ಬಹುತೇಕ ಅಂಥ ಭಕ್ತಿವಂತರು ಶರಣರು ಹೇಳಿದ್ದದು ಇವಾಗ ಈ ಕಲಿಯುಗದೊಳಗೂ ಕೂಡ ಅಂಥ ಭಕ್ತಿವಂತರು ಅದಾರಲ್ಲ, ಅದು ಎಲ್ಲರ ಸಾಕ್ಷಿ ಇದ್ರ ಅದು ನಮ್ಮ ಇಬ್ರಾಹಿಂಪುರ ಮಲ್ಲಯ್ಯನ ಪರಮ ಭಕ್ತರ ಅಂತೇಳಿ ಸಬದಾಗ ನಾ ಕೈ ಎತ್ತಿ ಹೇಳ್ತೀನಿ. ಅಂಥ ಭಕ್ತಿವಂತರು ತಾವೆಲ್ಲರೂ ಕೂಡಿದ್ದೀರಿ.
ಹೌದು ಹೌದು. ಕೈ ಯಾವ್ರಿ ಯಾರ
ಯಾವನ ಗಂಡ ಗಬ್ಬರ ಹಕಾರ ಹೊಡಿಲಕತ್ತಾನ ಒಳಗೆ. ಅಂತ ಭಕ್ತಿವಂತರು ತಾವು ಕೂಡಿರಿ. ಭಕ್ತಿ ಹೆಂಗಿರ್ಬೇಕಂದ್ರ ನೀರಾಗ ಹಾಕಿದ್ರ ಮುಳುಗಬಾರದು, ಬೆಂಕಿಯಾಗ ಹಾಕಿದ್ರ ಸುಡಬಾರದು, ಗಾಳಿಗೆ ಬಿಟ್ರೆ ಹಾರಿ ಹೋಗಬಾರದು. ಅಂತ ಭಕ್ತಿ ಇಟ್ಕೊಂಡು ಯಾವ ದುಡ್ದಾನ ಅವನೇ ದೇವರಾಗ್ಯಾನ. ಈ ಮನುಷ್ಯ ಹೆಂಗೈತಿ ಅಂತ ಕೇಳಿದ್ರ, ಈ ಮನುಷ್ಯ ಪರಮಾತ್ಮ 75 ತತ್ವದಿಂದ ಈ ಶರೀರ ರಚನೆ ಮಾಡ್ಯಾನ. ಕರೆ ಈ ಶರೀರದೊಳಗ ಆ ಆತ್ಮ ಸ್ವರೂಪ ಪರಮಾತ್ಮ ಅವ ನಿನ್ನಂಗೆ ಆಗಿ ನಿನ್ನೊಳಗೆ ಗೊತ್ತಾನ. ಇದು ತಿಳ್ಕೊರಿ, ಇದು ಶಾಸ್ತ್ರದ ವಿಷಯ ಬಹಳ ಮಜಾ ಅದ.
ಹೌದು.
ಹೇಳ್ತಾರ ಅವ್ರು ಮಹಾತ್ಮರು, ನೀ ಯಾರಂಗ ಆಗಬ್ಯಾಡ, ನೀ ನಿಮ್ಮ ಅಪ್ಪನಂಗ ಆಗಬ್ಯಾಡ, ನಿಮ್ಮ ಅವನಂಗ ಆಗಬ್ಯಾಡ, ನಿಮ್ಮ ಅಣ್ಣತಮ್ಮದೇರಂಗ. ಹೇ ಗಬ್ರ, ಏ ಅವ್ರಿಗೊಂದ್ ಜರ ಒಂದು ಬಡಗಿ ತೊಗೊಂಬ ಮತ್ತೆ ಅವ್ರು. ಹಾ ಕುಂದ್ರಿ, ಸಮಾಧಾನ ವಹಿಸಿ. ಹೇಳ್ತಾರ ಮಹಾತ್ಮರು, ನೀ ಯಾರಂಗೂ ಆಗಬೇಡ, ನೀ ನಿಮ್ಮ ಅಪ್ಪನಂಗ ಆಗಬೇಡ, ನಿಮ್ಮ ಅವನಂಗ ಆಗಬೇಡ, ಆಜು ಬಾಜುದವ್ರಂಗ ಆಗಬೇಡ, ನೆರೆ ಹೊರೆಯವ್ರಂಗ ಆಗಬೇಡ, ನೀ ಮೊದಲು ನಿನ್ನಂಗಾಗು. ಹೆಂಗ? ನೀ ಮೊದಲು ನಿನ್ನಂಗಾಗು. ಆ ನಿನ್ನಂಗಂದ್ರೆ ಹೆಂಗ ಅಪ್ಪ? ನೀ ಯಾರು ತಗೊಂಡು ಏನ್ ಮಾಡವದ್ಯೋ? ಕಲಿಮೇಶ್ ಮಾಸ್ತರ್ನಂಗ ಆಗೋದು ಬ್ಯಾಡ, ಚಂದ್ರು ಮಾಸ್ತರ್ನಂಗ ಆಗೋದು ಬ್ಯಾಡ. ನಿನ್ನೊಳಗ ಆ ನಿಜ ಸ್ವರೂಪ ಪರಮಾತ್ಮ ತೊಟ್ಟು ಅವನೇ ಬಂದು ನಿನ್ನೊಳಗ ನಿನ್ನಂಗೆ ಕೂತಾನಂದ್ರೆ ನೀ ಇನ್ನೊಬ್ಬರಂಗ ಆಗ್ತಿ ಅಂದ್ರೆ ನೀ ಎಂಥ ಮಾಮುರುಕ, ನೀ ಎಂಥ ಮಾಮುರುಕ. ಇದು ಬಹಳ ತಿಳ್ಕೊಂಡು ಹೋಗುವಂಥ ವಿಷಯ ಅದ. ಅದಕ್ಕಾಗಿ ಹಿರಿಯರು ತಮಗೆಲ್ಲರಿಗೂ ಬರ್ರಿ ಕಡೆ ಬರ್ರಿ. ಹಾಂ, ಅವ್ರ ಕಮಿಟಿಯವ್ರು ಬಂದೋಬಸ್ತ್ ಅದಾರ ಇಲ್ಲಿ. ಹಾಂ, ನೀ ಏನು ಹೇಳಬೇಡ. ಹಾಂ ಹಾಂ, ಎಲ್ಲರೂ ಹೇಳಂದು ಹೇಳಿದಾಗ ಅವ ಮುಕ್ಕೋತೀರಿ. ಇವಾಗ ಕಮಿಟಿಯವ್ರು ಹೇಳೋರು ಅದಾರ, ಈಗ ಹೇಳ್ತಾರೆ.
ಹಾಂ, ಹೋರೇವ ಹೋರಿ. ಹಾಂ, ಕುಂದ್ರಿ. ಆ ಗೃಹಲಕ್ಷ್ಮಿ ಸಿದ್ದರಾಮಯ್ಯ ಕೊಟ್ಟಿವಿ 2-2 ಸಾವಿರ ತಂದಿರಿ ಇಲ್ಲಿ ಅವ?
ಎಲ್ಲ 2020ಕ್ಕೆ ಬಂದ್ ಮಾಡ್ರಿ ಅವ್ರು.
ಹ್ಞೂ, ಸುಮ್ಮ ಒಂದೊಂದು ಸಾವಿರ ಕೊಟ್ಟು ಹೋಗತ್ರಿ ಹೋಗಾಗ ಎರಡು ಮ್ಯಾಳಿ.
ಈ ತಿಂಗಳು
ಇರಲಿ, ಭಾಳ ಸಂತೋಷ ಅದ. ಅದಕ್ಕಾಗಿ ನಮ್ಮ ಈ ಕಮಿಟಿ ಹಿರಿಯರು ಒಬ್ಬರು ಬಂದು ಒಂದು ಎರಡು ಮ್ಯಾಳಿಗೆ ಒಂದು ಸೂಚನೆ ಕೊಟ್ಟಾರ.
ಏನ್ ಕೊಟ್ಟಾರ ಈ ಸೂಚನೆ?
ಏನು ಸೂಚನೆ ಕೊಟ್ಟಾರ ಅಂದ್ರೆ, ಈ ಸಂದಿನೊಳಗೆ ನಾ ತುಸು ತುಸು ಮಾತಾಡಿ ಬಿಡಾಮದೀನಿ. ಅರಟಾಳದವ್ರ ನಡಬರ್ಕ ಮತ್ತು ಮುರುಘಾನೂರದವ್ರ ನಡಬರ್ಕ ಎರಡು ವಾದ ಅದಾವ.
ಯಾವ್ರಿ ವಾದ?
ಏಣ ಗಪ್ಪಲ ಗಪ್ರಲ್ಲ, ನಿಮ್ಮದೇ ದಾಂದ್ರೆ ಅದ. ನಾವು ಯಾವಾಗ ಮಾಡೋದು? ಟೈಮ್ ವೇಸ್ಟ್ ಮಾಡಬೇಡ್ರಿ ದಯಮಾಡಿ. ಕಮಿಟಿ ಅವ್ರು ಅದೇ ರೀ. ಇಲ್ಲ, ಅವ್ರು ಏನಂತಾರೆ ಕೇಳ್ರಿ ಅವ್ರು. ಹಾಂ ಹಾಂ, ಕುಂದ್ರಿ. ಹಾಂ ರೀ, ಮಾತು ಬೇಡ ಅಂದ್ರಿ, ಏನು ಹಾಡು ಬೇಡ ಅಂದ್ರಿ? ಹಾಂ, ಇಲ್ಲ, ನಾ ಯಾರ ಕಡೆ ಲಕ್ಷ್ಯ ಕೊಡಂಗಿಲ್ಲ. ನಂದು ನಾ ಬಂದದ ನಾ ಯಾರ್ದು ಕೇಳಂಗಿಲ್ಲ. ನಂದೊಂದು ಹ್ಯಾಬಿಟ್ ಐತಿ. ನಾ ಯಾರು ಊರನವ್ರು ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ, ನಾ ಯಾರ್ದು ವಿಚಾರ ಮಾಡೋವನಲ್ಲ, ನಂದು ನಾ ದಾರಿ ಬಿಡೋವನಲ್ಲ. ಯಾಕೆ ರೊಕ್ಕ ಕೊಟ್ಟು ಕರ್ಸ್ಯಾರ, ಆ ರೊಕ್ಕದ ಕೆಲಸ ನಾ ಇಲ್ಲಿ ಮಾಡಲಿಲ್ಲ ಅಂದ್ರೆ ನೀವು ಮಾನವರಿಗೆ ಮೋಸ ಮಾಡ್ಬೋದು ಕರೆ, ಆ ಮಾದೇವ ಮಲ್ಲಯ್ಯಗೆ ಮೋಸ ಮಾಡ್ಲಿಕ್ಕಾಗೋದಂಗಿಲ್ಲ.
ಹೌದು,
ಇದು ತಲೆಯಾಗಿ ಇಟ್ಕೋರಿ ಮೊದಲ. ಅದಕ್ಕಾಗಿ ಇಲ್ಲಿ ವಾದ ಏನೈತಿ ಅಂತ ಕೇಳಿದ್ರೆ, ಒಂದು ಶಿವ, ಇನ್ನೊಂದು ಶಕ್ತಿ, ಎರಡು ವಿಷಯ ಕಮಿಟಿ ಅವರು ಇಟ್ಟಾರ.
ಒಂದು ಶಕ್ತಿ.
ಇದರ ಒಂದು ಪಾಲ ನನಗೆ ಹಿಡಿದು ಬಿಡು ಅಂತ ಹೇಳ ಸರಿಜೋಡಿ ಕಲಾವಿದರು ನಮಗೊಂದು ವಿಷಯ ಹಿಡಿ ಅಂತ ಹೇಳ್ಯಾರ.
ಅದ
ಒಂದು ಶಿವ, ಇನ್ನೊಂದು ಶಕ್ತಿ ವಾದದೊಳಗ ನಮ್ಮ ಪಾಲಿಗೆ ವಾದ ಇವತ್ತ ದೇವರಹಿಪ್ಪರಗಿ ತಾಲೂಕ ಇಬ್ರಾಂಪುರದೊಳಗ ಮಲ್ಲಯ್ಯನ ಪೌಳ್ಯಾಗ ಇವತ್ತು ಹಗಲತ್ತ ಹೊತ್ತು ಮುಳುಗಿ 6 ಗಂಟೆವರೆಗೆ ಇವತ್ತು ನಮ್ಮ ವಾದ ಮುರುಘಾನೂರದವ್ರ ವಾದ ಯಾವಾಗ ಐತಿ ಅಂತ ಕೇಳಿದ್ರೆ, ನಮ್ಮ ಪಾಲಿಗೆ ಶಿವ ಅಂತಕ್ಕಂಥದ್ದನ್ನು ನಮ್ಮ ಪಾಲಿಗೆ ಇರ್ಲಿ, ಶಕ್ತಿ ಅಂತಕ್ಕಂಥದ್ದನ್ನು ಅವ್ರ ಪಾಲಿಗೆ ಇರಲಿ.
ಅದ
ಶಕ್ತಿ ಅನ್ನೋಣ ಮತ್ತು ನಾವು ಮುಟ್ಟ ಹಾಲ ಸಜ್ಕೊಂಡೇವ್ರಿ, ನಮ್ಮ ಶಕ್ತಿ ಅದಂದ್ರೆ ಈ ಶಕ್ತಿ ಅಲ್ಲ. ಶಕ್ತಿ ಅಂದ್ರ ಹೆಣ್ಣ, ಶಿವ ಅಂದ್ರ ಗಂಡ. ಇದು ವಿಷಯ ಮೊದಲು ತಿಳ್ಕೊಬೇಕಾಗ್ಯದ. ಅದಕ್ಕಾಗಿ ಮುರುಘಾನೂರದವ್ರ ಪಾಲಿಗೆ ಗಂಡ ಪಾರ್ಟಿ ನಮಗೆಲ್ಲಿ, ಅಪ್ಪನ ಪಾರ್ಟಿ ಇದೆ ಅಲ್ಲ, ಅವನ ಪಾರ್ಟಿ ಆರ್ಟಾರದವ್ರ ಪಾಲಿಗೆ ಎಲ್ಲಿ.
ಹೌದು
ಅದಕ್ಕಾಗಿ ಜಗತ್ತಿನೊಳಗ ಸುಮ್ಮ ಹಿಡಿದು ಬಿಡುವುದಲ್ಲ. ವಿಷಯ ಹೆಂಗೈತಿ ಅಂತ ಕೇಳಿದ್ರೆ, ಶಿವ ಎಲ್ಲಿ ಹುಟ್ಟದ, ಎಲ್ಲಿದ ಬಂದ, ಯಾವಾಗ ಬಂದ, ಯಾಕೆ ಬಂದ, ಎಷ್ಟನೇ ಯುಗದಾಗ ಬಂದ, ಎದರ ಸಲುವಾಗಿ ಬಂದ, ಇವೆಲ್ಲ ಮೂಲತ್ವ ಬೇಕಾಗಿ ಅವು ನಮಗ ನಿಮಗೆಲ್ಲ. ಅದಕ್ಕಾಗಿ ಅದಕ್ಕೆ ಹೇಳ್ತಾರೆ ಮಹಾತ್ಮ ಕಬೀರದಾಸರು, ಹರಿಸಿ ಕೋಯಿನ ಈ ಬಡ ದಿವಾನ ಕ್ಯೋಂಗಪ್ ಲಪ್ತೆ ಬಡ ಪಡ ಅಂತ ಹೇಳ್ತಾರೆ.
ಹೌದು.
ಅಂದ್ರೆ ಕಬೀರದಾಸರು ಹೇಳ್ತಾರೆ ಈ ಮಾತ, ಹರಿಸಿ ಕೊಯ್ ನೈ ಬಡಾ ದಿವಾನ ಕ್ಯೂಂಗಪ್ ಲಪ್ತೆ ಪಡ ಪಡ.
ಹಿಂಗಂದ್ರ ಏನ್ರಿ?
ತಮ್ಮ, ನೀ ಯಾನ್ ಮಾಡವಿದ್ದಿ, ನಿಂದ ಯಾನೂ ಇಲ್ಲ. ಆ ಭಗವಂತನ ಆಜ್ಞೆ ಇಲ್ಲಾರ್ದೆ ಈ ಭೂಮಿ ಮ್ಯಾಲ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ ಅಂತ ಮಹಾತ್ಮ ಕಬೀರದಾಸರು ಹೇಳ್ಯಾರ. ಸರಿಜೋಡಿ ಕಲಾವಿದರಿಗೆ ಒಂದೇ ಮಾತದ. ಹ್ಯಾಂಗ ಕಬೀರದಾಸರು ಒತ್ತು ಕೊಟ್ಟು ತಮ್ಮ ಪ್ರಮಾಣ ವಚನದೊಳಗ ಪರಮಾತ್ಮ ಇಲ್ಲಾರ್ದೆ ಭೂಮಿ ಮ್ಯಾಲ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ ಅಂತ ಹ್ಯಾಂಗ ಹೇಳ್ಯಾರಲ್ಲ, ಹಂಗ ಅರಟಾಳದವ್ರ ಪಾಲಿಗೆ ಏನು ವಿಷಯ ಅದ? ನಮ್ಮ ಅವ್ವನಿಂದ ಜಗತ್ತೇ ನಡೆದದ, ನಮ್ಮ ಅವ್ವನೇ ಶ್ರೇಷ್ಠ ಅದಾಳ, ನಮ್ಮ ಅವ್ವನೇ ಜಗತ್ತದೊಳಗೆ ಇಂತಿಂತ ಕೆಲಸ ಮಾಡ್ಯಾಳ, ನಿಮ್ಮ ಅಪ್ಪಗೆ ನೀ ಇಲ್ಲಾರ ಕೆಲಸ ಅಂತ ಅವ್ರು ಅರಟಾಳದವ್ರು ಹೇಳ್ತಾರ. ಮತ್ತು ಮುರುಘಾನೂರ್ದವ್ರು ಏನು ಹೇಳ್ತಾರ ಅಂದ್ರೆ, ನಿಮ್ಮ ಅವ್ವನಿಂದ ಏನೂ ಕೆಲಸ ಇಲ್ಲ, ನಿಮ್ಮ ಅವ್ಗೆ ಏನು ಮಾಡಕ್ಕೆ ಬರೋದಿಲ್ಲ, ಈ ಜಗತ್ತಿನ ನಮ್ಮ ಅಪ್ಪ ಮಾಡ್ಯಾನ ಅಂತ ಹೇಳಿ ಇವತ್ತು ಮುರುಘಾನೂರ್ದವ್ರು ಮಂಗಳಾರತಿ ಮಾಡೋದದ. ಇವತ್ತು ಅದಕ್ಕೆ ಹೇಳ್ತಾರ, ನಮ್ಮಪ್ಪ ಹೆಂಗ ದೊಡ್ಡವದಾನ ಜಗತ್ತಿನೊಳಗೆ, ನಮ್ಮ ಅಪ್ಪನ ಕೆಲಸ ಏನದ?
ಹೌದು.
ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನೀರ ನಿರಂಕಾರ ಶೂನ್ಯ, ಆದಿ ಸ್ವಯಂ ಸಿದ್ಧ. ನೋಡೇನಂದ್ರ ಮಾಡವ್ರಿಲ್ಲ, ಮಾಡೇನಂದ್ರ ನೋಡವ್ರಿಲ್ಲ, ಹೇಳೇನಂದ್ರೆ ಕೇಳವ್ರಿಲ್ಲ, ಕೇಳೇನಂದ್ರೆ ಹೇಳವ್ರಿಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಯಾನೂ ಇದ್ದಿದ್ದಿಲ್ಲ. ಆಗಿನ ಟೈಮದೊಳಗೆ ನನ್ನಪ್ಪ ಪರಮಾತ್ಮ ಅಕಾರ ಉಕಾರ ಮಕಾರ ಓಂಕಾರದೊಳಗ ಆ ಓಂ ಅನ್ನೋ ಶಬ್ದದೊಳಗೆ ನಮ್ಮಪ್ಪ ಶಿವ ಹುಟ್ಟಿ ಬಂದ. ಆದ್ರೆ ಇಲ್ಲಿ ಕೇಳೋ ಮಾತು ಅರಟಾಳದವರಿಗೆ ಇಟ್ಟೇ ಅದ.
ಏನದ?
ನಮ್ಮಪ್ಪ ನಿಮ್ಮವ್ವ ಆ ಎಳದಾಗ ಯಾವಾಕಿನೂ ಇದ್ದಿದ್ದಿಲ್ಲ. ಏನಿದ್ರೇನು? ಇಲ್ಲ. ಅಕಾರ ಉಕಾರ ಮಕಾರದಾಗ ನಮ್ಮಪ್ಪ ಸ್ವಯಂ ಸಿದ್ಧ ಪರಮಾತ್ಮ ಇದ್ದ. ನಿಮ್ಮವ್ವ ಎಲ್ಲಿದ ಬಂದಳು, ಯಾವಾಗ ಬಂದಳು, ಆಕಿ ಬರ್ಲಕ್ಕ ಜಾಗ ಎಲ್ಲಿತ್ತು ನಮ್ಮ ಅಪ್ಪನ ಬಳಿ?
ಹೌದು ಹೌದು.
ಯಾವಾಗ ನಿಮ್ಮ ಅವ್ವ ಬರ್ಲಕ್ಕ ಜಾಗ ನಮ್ಮ ಅಪ್ಪನ ಬಳಿ ಸಿಕ್ತು? ಮತ್ತು ನಿಮ್ಮವ್ವ ನಮ್ಮಪ್ಪ ಸ್ವಯಂ ಸಿದ್ಧ ಪರಮಾತ್ಮ ಓಂ ಅನ್ನೋ ಶಬ್ದದೊಳಗೆ ಹುಟ್ಟ್ಯಾನ. ಮತ್ತು ಅದು ಬಿಟ್ಟು ಕೆರೆ ನೀವು ಓಂ ಅನ್ನೋದು ನಮ್ಮ ಅವ್ವನ ಹೆಸರು ಅದು ಸರಸ್ವತಿ ಅಂದಿರಿ, ಅದೆಲ್ಲ ಸುಳ್ಳು ಅದದು. ನಿಮ್ಮವ್ವ ಸರಸ್ವತಿ ಯಾವಾಗ ನಿರ್ಮಾಣ ಆದ ನೋಡು, ಅವಾಗ ನಿಮ್ಮ ಅವ್ಗ ಆ ವಿದ್ಯೆ ಬಂದದ ಕರೆ. ಆದ್ರೆ ಇವು ಶಬ್ದ ನಿಮ್ಮ ಅವಂದ ಅಲ್ಲ. ಆದ್ರೆ ನಾ ಹೇಳೋ ತಾತ್ಪರ್ಯ ಏನು? ನಿಮ್ಮ ಅವ್ವ ಎಲ್ಲಿ ಹುಟ್ಟಿದಳು, ಯಾವಾಗ ಹುಟ್ಟಿದಳು, ಯಾಕೆ ಹುಟ್ಟಿದಳು, ಎದರ ಸಲುವಾಗಿ ಹುಟ್ಟಿದಳು, ಯಾವಾಗ ಬಂದು ನಿಮ್ಮವ್ವ ನಮ್ಮ ಅಪ್ಪಗೆ ಜೋಡಾದಳು ಅನ್ನುವಂಥದ್ದನ್ನು ಸರಿಜೋಡಿ ಕಲಾವಿದ.